ನಿಜವಾದ ಕಸದಲ್ಲಿ troll ಹಾಡನ್ನು ಚಿತ್ರೀಕರಿಸಲಾಗಿದೆ. UI ನಟಿ ರೀಷ್ಮಾ ನಾನಯ್ಯ, ಉಪೇಂದ್ರ ರಾವ್ ಅವರ UI ಚಿತ್ರದ ಹೊಸ ಹಾಡು troll ಬಿಡುಗಡೆಯಾದಾಗಿನಿಂದ ಆನ್ಲೈನ್ನಲ್ಲಿ ವೈರಲ್ ಆಗಿದೆ. ಪ್ರೇಕ್ಷಕರ ಸ್ವಾಗತ ಮತ್ತು ಪ್ರತಿಕ್ರಿಯೆಯನ್ನು ನೋಡಿದ ನಂತರ ರೀಷ್ಮಾ ನಾಣಯ್ಯ ಒಳಗೊಂಡ ಹಾಡು ಬೆಳದಿಂಗಳಲ್ಲಿ ಮೂಡಿತು. ಹಾಡಿನಲ್ಲಿ ಅವರ ಅಭಿನಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದ್ದು, ಎಲ್ಲರೂ ಹಾಡಿಗೆ ಪ್ರೀತಿಯಿಂದ ಸುರಿಸುತ್ತಿದ್ದಾರೆ. ಹಾಡಿನ ಹೆಸರಿನಂತೆಯೇ ಆನ್ಲೈನ್ನಲ್ಲಿ troll ಆಗುತ್ತಿದೆ. ಇತ್ತೀಚಿನ ಸಂದರ್ಶನವೊಂದರಲ್ಲಿ ಅವರು ಚಿತ್ರೀಕರಣಕ್ಕೆ ನಿಜವಾದ ಕಸವನ್ನು ಬಳಸುವುದನ್ನು ಬಹಿರಂಗಪಡಿಸಿದರು. troll ಹಾಡನ್ನು ನೋಡುವಾಗ ಜನರು ಕಸದ ರಾಶಿಯ ಮೇಲೆ ನಿಂತಿರುವ ಕೆಲವು ದೃಶ್ಯಗಳನ್ನು ನೀವು ಗಮನಿಸಿರಬಹುದು. ಈಗ ರೇಷಮ್ ನಾಣಯ್ಯ ಅವರು ನ್ಯೂಸ್ 18ಗೆ ನೀಡಿದ ಸಂದರ್ಶನದಲ್ಲಿ ಶೂಟಿಂಗ್ ಅನುಭವದ ಬಗ್ಗೆ ಕೆಲವು ಒಳನೋಟಗಳನ್ನು ಹಂಚಿಕೊಂಡಿದ್ದಾರೆ. ಕಸವು ಮಾಡಲ್ಪಟ್ಟಿಲ್ಲ ಮತ್ತು ನಿಜವಾದ ಮತ್ತು ದುರ್ವಾಸನೆಯಿಂದ ಕೂಡಿದೆ ಎಂದು ಅವರು ಹೇಳಿದರು. ಉಪೇಂದ್ರ ರಾವ್ ಅವರ ತಲೆಯೊಳಗೆ ಏನಾಗುತ್ತಿದೆ ಎಂದು ಯಾರಿಗೂ ತಿಳಿದಿಲ್ಲ ಎಂದು ಅವರು ಹಂಚಿಕೊಂಡಿದ್ದಾರೆ. ಯಾರೂ ಸುಳಿವು ಹಿಡಿಯಲು ಸಾಧ್ಯವಿಲ್ಲ. ಆದಾಗ್ಯೂ ರೀಷ್ಮಾ ನಾಣಯ್ಯ ಅವರೊಂದಿಗೆ ಕೆಲಸ ಮಾಡಿದ ಮೋಜಿನ ಅನುಭವ ಮತ್ತು ಉತ್ಸಾಹ ತುಂಬಿತು. ಈಗ ವೈರಲ್ ಆಗಿರುವ ಈ ಹಾಡು ಟ್ರೋಲ್ಗಳ ಜಗತ್ತಿನಲ್ಲಿ ಮುಳುಗುವ ಮೂಲಕ ಅರ್ಥಪೂರ್ಣ ಸಂದೇಶವನ್ನು ಹೊಂದಿರುವುದರಿಂದ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ಎಂದು ಅವರು ಹಂಚಿಕೊಂಡಿದ್ದಾರೆ. ಸಂದರ್ಶನದಲ್ಲಿ ಅವರು ಹಾಡನ್ನು ನೋಡಿದರೆ ಅವರು ಕಸ ಮತ್ತು ಅದರ ಮೇಲೆ ನಿಂತಿರುವ ಜನರನ್ನು ಗಮನಿಸುತ್ತಾರೆ ಎಂದು ಹೇಳಿದರು. ಅದೆಲ್ಲ ನಿಜವಾದ ಕಸ ಎಂದು ಸ್ಪಷ್ಟಪಡಿಸಿದರು. ಅದನ್ನು ನೈಜವಾಗಿಸಲು ನಿರ್ದೇಶಕರು ನಿಜವಾದ ಕಸ ತುಂಬಿದ ಲಾರಿಯನ್ನು ಸೆಟ್ಗೆ ತಂದಿದ್ದಾರೆ ಎಂದು ನಟಿ ಬಹಿರಂಗಪಡಿಸಿದ್ದಾರೆ. ಆ ದುರ್ವಾಸನೆಯಲ್ಲಿ ಮೂರ್ನಾಲ್ಕು ದಿನ ಕಸದಲ್ಲಿ ದುಡಿಯಬೇಕಾಯಿತು. ಈ ಹಾಡು ಆಳವಾದ ಮತ್ತು ಅರ್ಥಪೂರ್ಣ ಸಂದೇಶವನ್ನು ಹೊಂದಿದೆ ಮತ್ತು ಪ್ರಮುಖ ವಿಷಯದ ಮೇಲೆ ಬೆಳಕು ಚೆಲ್ಲುತ್ತದೆ ಎಂದು ರೇಷಮ್ ನಾಣಯ್ಯ ಹೇಳಿದರು. ಹಾಡಿನ ಪ್ರತಿ ಸಾಲಿಗೂ ಒಂದೊಂದು ಅರ್ಥವಿದೆ. ಇದನ್ನು ಸಂದೇಶ ಅಥವಾ ಹಾಡು ಎಂದು ಹೇಳಲು ಪ್ರಯತ್ನಿಸಬಹುದು. ಸಿನಿಮಾದಲ್ಲಿ ನಟಿಸಿರುವ ಬಗ್ಗೆ ಮಾತನಾಡಿದ ಅವರು, ಹಾಡಿನ ಫಲಿತಾಂಶಗಳನ್ನು ನೋಡಿ ನನಗೆ ಸಾಕಷ್ಟು ಆಶ್ಚರ್ಯ ಮತ್ತು ಸಂತೋಷವಾಗಿದೆ ಎಂದು ಹೇಳಿದರು. ಆಕೆಯನ್ನು ಚಲನಚಿತ್ರಕ್ಕಾಗಿ ಆಯ್ಕೆ ಮಾಡಿದಾಗ ಉಪೇಂದ್ರ ರಾವ್ ಅವರು ನಿರ್ದಿಷ್ಟವಾಗಿ ಮುಗ್ಧತೆ, ಉಲ್ಲಾಸ ಮತ್ತು ಹೆಚ್ಚಿನ ಶಕ್ತಿಯನ್ನು ಪ್ರದರ್ಶಿಸಲು ಕೇಳಿದ್ದರು. troll ಹಾಡಿಗೆ ನೀಡಿದ ಕೊಡುಗೆಗಾಗಿ ನೃತ್ಯ ಸಂಯೋಜಕ ಇಮ್ರಾನ್ ಸರ್ದಾರಿಯಾ ಅವರನ್ನು ಶ್ಲಾಘಿಸಿದರು. UI ಅನ್ನು ಉಪೇಂದ್ರ ರಾವ್ ಬರೆದು ನಿರ್ದೇಶಿಸಿದ್ದಾರೆ. ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇದರಲ್ಲಿ ರೀಷ್ಮಾ ನಾಣಯ್ಯ, ಮುರಳಿ ಶರ್ಮಾ, ಸನ್ನಿ ಲಿಯೋನ್, ನಿಧಿ ಸುಬ್ಬಯ್ಯ, ಸಾಧು ಕೋಕಿಲ, ಮುರಳಿ ಕೃಷ್ಣ ಮತ್ತು ಇಂದ್ರಜಿತ್ ಲಂಕೇಶ್ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದನ್ನು ಲಹರಿ ಫಿಲ್ಮ್ಸ್ ಮತ್ತು ವೀನಸ್ ಎಂಟರ್ಟೈನರ್ಗಳು ಬೆಂಬಲಿಸಿದ್ದಾರೆ. ಹೇ ತಗ್ಡು, ನಾನ್ ಕರಿಮಣಿ ಮಾಲೀಕ, ಬೆಳ್ಳುಳ್ಳಿ ಕಬಾಬ್ ಬೇಕಾ ಎನ್ನುತ್ತಿ UI song ಬಿಟ್ಟ ಉಪೇಂದ್ರ.
ರಿಯಲ್ ಸ್ಟಾರ್ ಉಪೇಂದ್ರ ಇದ್ದ ಮೇಲೆ ಅಲ್ಲಿ ಏನಾದರೂ ಡಿಫರೆಂಟ್ ಆಗಿರೋದು ಇರಬೇಕಲ್ಲವೇ? ಹೌದು, ಉಪೇಂದ್ರ ಅವರು ಬಹಳ ವರ್ಷಗಳ ನಂತರ UI ಸಿನಿಮಾವನ್ನು ನಿರ್ದೇಶಿಸಿದ್ದಾರೆ. ಇದರಲ್ಲಿ ಅವರೇ ಹೀರೋ ಕೂಡ. ಸದ್ಯ ಈ UI ಸಿನಿಮಾದ ಒಂದು troll ಹಾಡನ್ನು ರಿಲೀಸ್ ಮಾಡಲಾಗಿದೆ. ಲಿರಿಕ್ಸ್ನಿಂದಾಗಿಯೇ ಈ ಹಾಡನ್ನು ಎಲ್ಲರ ಗಮನ ಸೆಳೆದಿದೆ. ಹೈಲೈಟ್ಸ್: ರಿಯಲ್ ಸ್ಟಾರ್ ಉಪೇಂದ್ರ ನಟಿಸಿ ನಿರ್ದೇಶನ ಮಾಡಿರುವ UI ಸಿನಿಮಾ. UI ಸಿನಿಮಾದ troll song ರಿಲೀಸ್ ಮಾಡಿದ ಉಪೇಂದ್ರ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕಂಡಿದ್ದು ಕೇಳಿದ್ದೆಲ್ಲ ಈ ಸಾಂಗ್ನಲ್ಲಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ UI ಸಿನಿಮಾ ಮೊದಲ ಹಾಡು ರಿಲೀಸ್ ಮಾಡಲಾಗಿದೆ. ನಂದು ತುಂಬಾ ದೊಡ್ಡದು, ಅವನಿಗಿಂತ ನಿಂದು ಚಿಕ್ಕದು ಅನ್ನೋ ಹಾಡನ್ನು ಉಪ್ಪಿ ರಿಲೀಸ್ ಮಾಡ್ತಾರೆ ಅಂತ ಎಲ್ಲ ಅಂದುಕೊಂಡಿದ್ದರು. ಆದರೆ ಅದರಲ್ಲೊಂದು ಟ್ವಿಸ್ಟ್ ನೀಡಿ ಒಂದು troll song ರಿಲೀಸ್ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ ಉಪೇಂದ್ರ. ಸೋಷಿಯಲ್ ಮೀಡಿಯಾದಲ್ಲಿ ಕಂಡಿದ್ದೆಲ್ಲ ಇಲ್ಲಿದೆ. ಈಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಟ್ರೆಂಡ್ ಆದ ಡೈಲಾಗ್ಗಳೆಲ್ಲ ಈ ಸಾಂಗ್ನಲ್ಲಿವೆ. ಈಚಿನದ್ದು ಮಾತ್ರವಲ್ಲ, 3-4 ವರ್ಷಗಳ ಹಿಂದಿನದ್ದು ಈ ಸಾಂಗ್ನಲ್ಲಿದೆ. ನಂದು ತುಂಬಾ ದೊಡ್ಡದು ಹಾಡಿನ ಪ್ರೋಮೋ ಸಖತ್ ವೈರಲ್ ಆಗಿತ್ತು. ಅದು ರಿಲೀಸ್ ಆಗಿದ್ರೆ ಇನ್ನಷ್ಟು troll ಆಗುತ್ತಿತ್ತು. ಹಾಗಾಗಿ ಅದಕ್ಕೂ ಮುನ್ನವೇ ಈ troll song ಅನ್ನು ಉಪ್ಪಿ ರಿಲೀಸ್ ಮಾಡಿರುವಂತಿದೆ. ನಾನು ನಂದಿನಿ, ಬೆಳ್ಳುಳ್ಳಿ ಕಬಾಬ್, ಎಲ್ಲದಕ್ಕೂ ಇಲ್ಲಿದೆ ಜಾಗ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆದ ಕರಿಮಣಿ ಮಾಲೀಕ, ಬೆಳ್ಳುಳ್ಳಿ ಕಬಾಬ್, ಒನ್ ಮೋರ್ ಒನ್ ಮೋರ್, ಹೆಂಗ್ ಪುಂಗ್ಲಿ, ಆಲ್ ರೈಟ್ ಮುಂದಕ್ಕೋಗೋಣ, ಜೋಡೆತ್ತು. ಇದು ರಾಜ್ಯವೇ ಖುಷಿ ಪಡುವ ಸುದ್ದಿ. ನಾ ಡ್ರೈವರ ನನ್ನ ಲವರ, ಹೇ ತಗಡು ಗುಮ್ಮಿಸಿಕೊಳ್ತೀಯಾ, ಕಂಗ್ರಾಚುಲೇಷನ್ಸ್ ಬ್ರದರ್. ನಾನು ನಂದಿನಿ ಪಿಜಿಯಲ್ಲಿ ಇರ್ತೀನಿ. ಡೋಲೋ 650 ಬಿಸಿ ರಾಗಿ ಹಿಟ್ಟು, ಬಡವರ ಮಕ್ಕಳು. ಹೀಗೆ ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರುವ ಡೈಲಾಗ್ಗಳನ್ನೇ ಇಟ್ಟುಕೊಂಡು ಹಾಡು ಬರೆಯಲಾಗಿದೆ. ಈ ಹಾಡನ್ನು ಯಾರು ಬರೆದಿದ್ದು? ಅಜನೀಶ್ ಲೋಕನಾಥ್ ಸಂಗೀತ ನೀಡಿರುವ ಈ ಹಾಡನ್ನು ಬರೆದಿರುವುದು ನರೇಶ್ ಕುಮಾರ್ HN ಅವರು. ಈ ಹಾಡನ್ನು ಐಶ್ವರ್ಯ ರಂಗರಾಜನ್, ಹರ್ಷಿತಾ ದೇವಂತ್, ಅನೂಪ್ ಭಂಡಾರಿ, ಅಜನೀಶ್ ಲೋಕನಾಥ್ ಹಾಡಿದ್ದಾರೆ. ಕನ್ನಡ ಮಾತ್ರವಲ್ಲದೆ ಹಿಂದಿ, ತೆಲುಗು, ತಮಿಳು, ಮಲಯಾಳಂನಲ್ಲೂ ಸಾಂಗ್ ರಿಲೀಸ್ ಆಗಿದೆ. ಆಯಾ ಭಾಷೆಗೆ ತಕ್ಕಂತೆ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಡೈಲಾಗ್ಗಳನ್ನು ಬಳಕೆ ಮಾಡಲಾಗಿದೆ.
ಉಪೇಂದ್ರ ತಾವು ನಿರ್ದೇಶನ ಮಾಡುವ ಸಿನಿಮಾಗಳಂತೆ ಅವರ ಪ್ರಚಾರದ ತಂತ್ರವು ವಿಭಿನ್ನ ಮತ್ತು ವಿಚಿತ್ರವಾಗಿರುತ್ತದೆ ಎಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಒಟ್ಟಿಗೆ ಈ ಹಾಡಿನ ಮೂಲಕ ಉಪ್ಪಿ ಪ್ರೇಕ್ಷಕರ ತಲೆಗೆ ಮತ್ತೆ ಹುಳಬಿಟ್ಟಿದ್ದಾರೆ. ಅಂದಹಾಗೆ ಈ ಹಾಡನ್ನು ಮುಂಬೈನಲ್ಲಿರುವ ಯೂಟ್ಯೂಬ್ ಕಚೇರಿಯಲ್ಲಿ ರಿಲೀಸ್ ಮಾಡಲಾಗಿದೆ. ಹಾಡಿನಲ್ಲಿ ಹೀರೋಯಿನ್ ರೀಷ್ಮಾ ನಾಣಯ್ಯ ಸಖತ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ಯಾರೆಲ್ಲ ನಟಿಸಿದ್ದಾರೆ ಎಂಬುದರ ಬಗ್ಗೆ ಉಪೇಂದ್ರ ಬಹಳ ರಹಸ್ಯ ಕಾಯ್ದುಕೊಂಡಿದ್ದಾರೆ. ಈ ಹಿಂದೆ ರಿಲೀಸ್ ಆಗಿದ್ದ ಟೀಸರ್ ಕೂಡ ಎಲ್ಲರ ಗಮನಸೆಳೆದಿತ್ತು. ಈ ಬಾರಿ ಬಹಳ ವಿಶೇಷವಾದ ಸಿನಿಮಾ ನೀಡುವುದಕ್ಕಾಗಿ ಉಪೇಂದ್ರ ಭಾರೀ ಶ್ರಮ ಹಾಕುತ್ತಿದ್ದಾರೆ.